ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಫೈನಲಿ ಅಡುಗೆ ಮಾಡಿ ಗೆಲ್ತಾಳ ನಮ್ಮೆಲ್ಲರ ಪ್ರೀತಿಯ ಝಾನ್ಸಿ. ಅಡುಗೆ ಮಾಡಿ ಗೆಲ್ಲೋದ್ರ ಜೊತೆಗೆ ರಾಘು ಮನಸ್ಸನ್ನು ಗೆದ್ದು ಬಿಡ್ತಾಳ ಅಥವಾ ಇಲ್ಲಿ ಝಾನ್ಸಿ ಅಡುಗೆ ಮಾಡುವ ಅವಸ್ಥೆ ನೋಡ್ತಿದ್ರೆ ನಿಜವಾಗ್ಲೂ ಯಾಕೋ ಅಡುಗೆ ಮಾಡಿ ಗೆಲ್ಲುವ ಹಾಗೆ ಕಾಣ್ತಿಲ್ಲ. ಹಾಗಿದ್ರೆ ಝಾನ್ಸಿ ಯಾವ ಒಂದು ಶಾರ್ಟ್ಕಟ್ಟನ್ನು ಹಿಡಿದು ಅಡುಗೆ ಮಾಡಿ ಒಂದು ಟಾಸ್ಕಲ್ಲಿ ಗೆಲ್ಲಬಹುದು, ಏನಾಗ್ತದೆ ಏನಾಯಿತು ಅಂತದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪಲ್ಲವಿ ಕೊಟ್ಟಿರೋ ಟಾಸ್ಕ್ ನಿಜವಾಗ್ಲೂ ಕೂಡ ಝಾನ್ಸಿಗೆ ದೊಡ್ಡ ಟಾಸ್ಕ್ ಆಗಿ ಕಾಣಿಸ್ತದೆ. ಒಂದು ದೊಡ್ಡ ಕಂಪ್ನಿನೇ ರನ್ ಮಾಡ್ತಿದ್ದ ಝಾನ್ಸಿಗೆ ಒಂದು ಅಡುಗೆ ಮನೆನ ರನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅಡುಗೆನೇ ಒಂದು ಹರಸಾಹಸ ಆಗ್ಬಿಟ್ಟಿದೆ. ಆಕೆಗೆ ಸರಿಯಾಗಿ ಯಾವುದು ಸಕ್ಕರೆ ಯಾವುದು ಉಪ್ಪು ಅನ್ನೋದೇ ಸರಿಯಾಗಿ ಗೊತ್ತಾಗ್ತಿಲ್ಲ. ಅಂಥದ್ರಲ್ಲಿ ಝಾನ್ಸಿ ಹೇಗೆ ಅಡುಗೆ ಮಾಡ್ಬೋದು? ಒಗ್ಗರಣೆ ಹಾಕೋದಕ್ಕೆ ಕೆ ಜಿ ಗಟ್ಟಲೆ ಸಾಸಿವೆ ಕೇಳು, ಕೆ ಜಿ ಗಟ್ಟಲೆ ಎಣ್ಣೆ ಕೇಳು, ಝಾನ್ಸಿ ನಿಜವಾಗ್ಲೂ ಅಡುಗೆ ಮಾಡ್ತಾರ? ಅತ್ತ ಕಡೆ ತರಕಾರಿನ ಹೇಗೆ ಹಚ್ಬೇಕು ಅನ್ನೋದೇ ಗೊತ್ತಿಲ್ಲದೆ ಹೀರೆಕಾಯಿ ಎಲ್ಲವನ್ನ ಕೂಡ ಒಂದು ಹೀರೆಕಾಯಿನ ಅರ್ಧ ಕಟ್ ಮಾಡಿ, ಒಂದು ಟೊಮೆಟೊನ ಅರ್ಧ ಮಾಡಿ, ಈರುಳ್ಳಿನ ಒಂದನ್ನು ಅರ್ಧ ಮಾಡಿ ಮಾಡಿ ಹಾಕಿ ಕಟ್ ಮಾಡ್ತಿದ್ದಾಳೆ. ನಿಜವಾಗ್ಲೂ ಇದೆಲ್ಲವನ್ನ ಕೂಡ ನೋಡಿ ನಾದ್ನಿ ಸಂಗೀತ ಬಂದಿದೆ, ಏನದಕ್ಕೆ ನೀವು ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಈ ಅಡುಗೆ ಟಾಸ್ಕಲ್ಲಿ ಗೆಲ್ಲಲ್ಲ, ಖಂಡಿತ ಈ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ ನೀವು ಅಂತಿದ್ದಾರೆ. ಈ ಕಡೆ ಝಾನ್ಸಿಗೆ ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ತರಕಾರಿನೇ ಏನು ಅಂತ ಗೊತ್ತಿಲ್ಲ. ಅಂಥದ್ರಲ್ಲಿ ಏನು ಮಾಡೋದು ಅಂತದಾಗೆ ತನ್ನ ಮನೆ ಸರ್ವೆಂಟ್ ಅವ್ರನ್ನ ಕೇಳೋಣ ಅಂದ್ಕೊಂಡಿದ್ದೆ. ತನ್ನ ಮನೆ ಶೆಫ್ಗಳನ್ನು ಇಬ್ಬರನ್ನ ಕೂಡ ಕೇಳ್ತಾರೆ. ಅವ್ರು ಇಬ್ಬರು ಕೂಡ ತಮ್ಮ ಮೇಡಮನ್ನು ಗೆಲ್ಲಿಸೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡ್ತಾರೆ. ಕೇಳ್ಕೊಂಡು ಮಾಡೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಫೈನಲಿ ರಾಯ್ ಒಂದು ಒಳ್ಳೆ ಐಡಿಯಾನ ಕೊಡ್ತಾರೆ. ಮೇಡಮ್ ಯಾಕೆ ಇಷ್ಟು ಕಷ್ಟಪಡ್ತಿದ್ರ, ನಾನೇ ಹೋಟೆಲಿಂದ ತಂದುಬಿಡ್ತೀನಿ ಅಂತ. ಸರಿ ರಾಯ್, ನಾನು ನಿನಗೋಸ್ಕರನೇ ವೆಯ್ಟ್ ಮಾಡ್ತಿರ್ತೀನಿ, ಹೋಟೆಲಿಂದ ತೊಗೊಂಡು ಬಾ, ಅದನ್ನೇ ಬಡಿಸಿ ಜೈ ಅನ್ಸ್ಕೊಂಡ್ಬಿಡ್ತೀನಿ ಅಂತ. ಫೈನಲಿ ರಾಯ್ ಹೋಟೆಲಿಂದ ತರ್ತಾರೆ. ಹಾಗಿದ್ರೆ ಝಾನ್ಸಿ ಅದನ್ನು ತಗೊಂಡು ಎಲ್ರಿಗೂ ಬಡಿಸಿ ಎಲ್ರಿಗೂ ಕೂಡ ಶಾಕ್ ಕೊಡ್ತಾಳೆ. ಹಾಗಿದ್ರೆ ಫೈನಲಿ ಝಾನ್ಸಿ ಟಾಸ್ಕ್ ಗೆಲ್ತಾಳ ಸೋಲ್ತಾಳ?